ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಮೀನಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಮೀನಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮೀನಾ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾವು ಸದಾಶಿವನಗರ, ವೈಯಾಲಿ ಕಾವಲಿ.
ಹೌದಾ, ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಾ?
ಗೋಧಿ ಹಿಟ್ಟಿನ ಚೊಟ್ ಕಡುಬು ಮತ್ತು ಅದಕ್ಕೆ ಚಟ್ನಿ, ಮೆಂತ್ಯ ಚಟ್ನಿ.
ಹ್ಞೂ ಹ್ಞೂ ಮೆಂತ್ಯ ಚಟ್ನಿನಾ? ಓಕೆ. ಸೊ ಗೋಧಿ ಹಿಟ್ಟಿನ ಚೊಟ್ ಕಡುಬು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅನ್ನ, ಗೋಧಿ ಹಿಟ್ಟು, ಉಪ್ಪು.
ಓಕೆ, ಇದು ಮೂರು. ಮತ್ತು ಮೆಂತ್ಯ ಚಟ್ನಿಗೆ ಏನೆಲ್ಲ ಸಾಮಗ್ರಿ ಬೇಕು?
ಕರಿಬೇವು, ಹುಣಸೆಹಣ್ಣು, ಮೆಂತ್ಯ, ಒಣ ಕೊಬ್ಬರಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಬೆಲ್ಲ.
ಓ ಸರಿ, ಓಕೆ. ಫಸ್ಟ್ ಯಾವ್ದು ಮಾಡ್ತೀರಾ?
ಚಟ್ನಿ ಮಾಡಿಬಿಡ್ತೀನಿ.
ಫಸ್ಟು ಚಟ್ನಿ ರೆಡಿ ಮಾಡಿಟ್ಕೊಂಡು ಮತ್ತೆ ಕಡುಬುನಾ?
ಹಾಂ
ಓಕೆ ಸರಿ. ಏನು ಬೇಕು ಇವಾಗ ಫಸ್ಟು ಚಟ್ನಿ ಮಾಡೋದಕ್ಕೆ?
ಹಾಂ, ತವಾ ಬೇಕು ಮೇಡಮ್.
ಓಕೆ, ಸೊ ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ ಮೇಡಮ್.
ಹ್ಞೂ. ಹುರ್ಕೊಳ್ಳೋಕ್ಕಿದೆಯಾ ತವಾದಲ್ಲಿ?
ಹಾಂ ಮೇಡಮ್.
ಓಕೆ ಓಕೆ. ಹ್ಞೂ ಹ್ಞೂ. ಎಣ್ಣೆ ಬೇಕಾ?
ಬೇಡ ಮೇಡಮ್.
ಎಣ್ಣೆ ಹಾಕೋದಿಲ್ವಾ? ಏನು ಬೇಕು ಹುರಿಯೋದಕ್ಕೆ?
ಸ್ವಲ್ಪ ಹುರಿಯೋದು.
ಹ್ಞೂ ಹ್ಞೂ. ಏನು ಫಸ್ಟ್ ಹುರ್ಕೊಳ್ಳೋದು?
ಹಾಂ, ಮೆಣಸಿನ್ಕಾಯಿ ಹುರ್ಕೊಂಡ್ಬಿಡ್ತೀನಿ.
ಒಣಮೆಣಸಾ?
ಹಾಂ,
ಓಕೆ. ಮತ್ತು ಇದು ಎಲ್ಲಿಂದ, ಇದು ಯಾವ ಶೈಲಿ ಇದು, ಅಂದರೆ ಯಾವ ಪ್ರದೇಶದಲ್ಲಿ ಮಾಡ್ತಾರೆ ಇದು? ಚೊಟ್ ಕಡುಬು ಅನ್ನೋದು ನನ್ನ ಹೆಸರೇ ಕೇಳಿರಲಿಲ್ಲ ನಿಜ ಹೇಳ್ಬೇಕಂದ್ರೆ. ಏನದು ತಟ್ ಕಡುಬು ಆಯಿತು, ಇನ್ನೇನೇನೋ ಕಡುಬು ಆಯಿತು, ಇದು ಚೊಟ್ ಕಡುಬು ಅಂತ. ಎಲ್ಲಿಂದಿದು?
ಇದು ಚಿತ್ರದುರ್ಗ, ದಾವಣಗೆರೆ ಆ ಸೈಡು ಜಾಸ್ತಿ.
ಹ್ಞೂ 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 ಮಾಡ್ತಾ ಇದ್ರಾ?
ನಮ್ಮ ಅತ್ತೆ ಮನೆ ಶಿವಮೊಗ್ಗ, ಭದ್ರಾವತಿ. ಅಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಇದೆಲ್ಲ ಮಾಡ್ತಾರೆ. ಹ್ಞೂ, ಹಾಂ, ಅತ್ತೆ ಮನೆ ಮಾಡ್ತಾ ಇರ್ತಾರಲ್ಲ, ನಾನು ನೋಡ್ಕೊಂಡಿದ್ದೀನಿ.
ಸೊ ಅತ್ತೆ ಕಲ್ಸ್ಕೊಟ್ಟಿದ್ದ ಇದನ್ನ? ಹ್ಞೂ, ನೋಡಿಕೊಂಡು ಈಗ ನೀವು ಮಾಡ್ತೀರಾ?
ಹ್ಞೂ, ಕಲ್ತಿ. ಹ್ಞೂ,
ಹ್ಞೂ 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 ಹ್ಞೂ. ಸೊ ಇದಕ್ಕಿದೇನಾ ಏನು, ಯಾವ ಮೆಣಸಿದು? ಗುಂಟೂರು.
ಗುಂಟೂರು ಮೇಡಮ್.
ಬೇಕಾದರೆ ಖಾರ ಕಡಿಮೆ ಅನ್ನೋರು ಬ್ಯಾಡಗಿ ಮೆಣಸು ಹಾಕೋಬೋದಲ್ವಾ?
ಬ್ಯಾಡಗಿ ಹಾಕ್ಕೊಂಡ್ರೆ ಟೇಸ್ಟು ಇರುತ್ತೆ, ಬರುತ್ತಿತ್ತು.
ಹೌದು, ಅದಕ್ಕೊಂದು ಸ್ವಲ್ಪ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ.
ಹೌದು.
ಹ್ಞೂ ಹ್ಞೂ, ಸರಿ ಸರಿ. ಚೆನ್ನಾಗಿ ಹುರಿಬೇಕಾದು?
ಇಲ್ಲ ಮೇಡಮ್, ಸಾಕು.
ಸಾಕನಾ?
ಇದನ್ನು ಜಾರಲ್ಲಿ, ಜಾರು ಕೊಡಿ ಮೇಡಮ್.
ಓ, ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡ್ಬಿಡ್ತೀರಾ?
ಜಾರಿಗೆ ಹಾಕ್ಕೊಂಬಿಡ್ತೀನಿ. ಹಾಂ,
ಸರಿ. ಮತ್ತೇನು ಹುರಿಯೋದು?
ಸ್ವಲ್ಪ ನೀವೇ ಕೊಡ್ತೀರಾ ಮೇಡಮ್?
ತಗೊಳ್ಳಿ.
ಕರಿಬೇವು.
ಕರ್ಬೇವಾ?
ಹ್ಞೂ ಮೇಡಮ್.
ಓಕೆ. ಹ್ಞೂ ಹ್ಞೂ. ಎಲ್ಲದೂ ಸಪ್ರೇಟಾಗಿ ಹುರಿಬೇಕಾ?
ಹ್ಞೂ ಮೇಡಮ್, ಇಲ್ಲಾಂದರೆ ಸೀದೋಗ್ಬಿಡತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು, ಒಂದೊಂದು ಬೇಗ ಆಗುತ್ತೆ, ಒಂದೊಂದು ಬೇಗ ಆಗೋದಿಲ್ಲ.
ಹಾಂ,
ಓಕೆ ಓಕೆ. ಮತ್ತು ಮನೇಲಿ ಯಾರೆಲ್ಲ ಇದ್ದೀರಾ ಮೀನಾ ಅವರೇ?
ನಾನು, ನನ್ನ ಮಗಳು, ಮಗ, ಮೊಮ್ಮಕ್ಕಳು.
ಹ್ಞೂ ಹ್ಞೂ ಹ್ಞೂ. ಹೌದಾ ಹೌದಾ.
ಹ್ಞೂ, ಮೊಮ್ಮಕ್ಕಳು ಒಬ್ಬಳು 8 ವರ್ಷದವಳು, ಇನ್ನೊಬ್ಬಳು 5 ವರ್ಷದವಳು.
ಎಷ್ಟು ದೊಡ್ಡವರು ಮೊಮ್ಮಕ್ಕಳು? ಓಕೆ ಓಕೆ.
ಒಬ್ಬ ಮೊಮ್ಮಗ 15 ವರ್ಷದವನಿದ್ದಾನೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ. ಸೊ ಮನೇಲೆಲ್ಲ ಬ್ಯುಸಿ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಯೂಶ್ವಲಿ ಏನದು ಟೈಮ್ ಇರೋದಿಲ್ಲ. ಹ್ಞೂ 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 ಹ್ಞೂ.
ಹಾಂ ಹಾಂ ಮೇಡಮ್.
ಅಡುಗೆ ಎಲ್ಲ ನೀವೇ ಮಾಡೋದಾ?
ಹಾಂ ಮೇಡಮ್.
ಹ್ಞೂ ಹ್ಞೂ.
ಮತ್ತೇನು ಮಾಡ್ತಾಯಿದ್ದೀರಾ ಅದನ್ನು ಬಿಟ್ಟು ನೀವು? ಇದಾಗಿದ್ದರೆ ಹಾಕಿಬಿಡಿ, ಆಯಿತಾ?
ಇನ್ನೊಂಚೂರು ಹಾಕಬೇಕು, ಗರಿ ಆಗಬೇಕು.
ಆಗಬೇಕಾ? ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಪರಿಮಳ ಚೆನ್ನಾಗಿ ಬರುತ್ತೆ, ರುಚಿ ಬರುತ್ತಲ್ವ ಹುರಿದ್ರೆ?
ಹಾಂ ಹಾಂ ಮೇಡಮ್.
ಹ್ಞೂ ಹ್ಞೂ. ಮತ್ತು ನೀವೇನು ಮಾಡ್ತಾಯಿದ್ದೀರಾ?
ನಾನು ಮನೇಲೇ ಇರ್ತೀನಿ, ಯಾವತ್ತಾದರೂ ಒಂದೊಂದು ದಿವಸ ಜೂನಿಯರ್ ಆರ್ಟಿಸ್ಟಾಗಿ ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಹ್ಞೂ.
Okay okay. ಹ್ಞೂ ಹ್ಞೂ ಹ್ಞೂ.
ಇದಾಯಿತು, ಹಾಕ್ಲಾ ಮೇಡಮ್ ಅದಕ್ಕೆ?
ಹಾಂ, ಎಲ್ಲದೂ ಮಿಕ್ಸಿಗೆ ಮಾಡ್ಕೊಳ್ಳೋದೇ ಅಲ್ವಾ ಇದನ್ನು?
ಹೌದು ಮೇಡಮ್.
ರುಬ್ಬೋದೆ.
ಹ್ಞೂ.
ಹ್ಞೂ ಹ್ಞೂ. ಮತ್ತೇನಾದರೂ ಹಾಕ್ತೀರಾ ಈಗ?
ಮೆಂತ್ಯ ಹಾಕ್ಕೊಳ್ಳ,
ಹ್ಞೂ ಹ್ಞೂ. ಇದಿವಾಗ ಮೇಯ್ನಾಗಿ ಮೆಂತೆ ಚಟ್ನಿ ಅಂತ ಹೇಳಿದ್ರಿ ಅಲ್ವಾ?
ಚಮಚ ಕೊಡಿ.
ಮೇಯ್ನ್ ಇಂಗ್ರೀಡಿಯೆಂಟ್ ಮೆಂತೆ.
ಹಾಂ ಮೇಡಮ್, ಮೆಂತ್ಯ.
ಹ್ಞೂ, ಮೆಂತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಮೇಡಮ್, ಒಳ್ಳೆಯದು.
ಹ್ಞೂ ಹ್ಞೂ. ಈಗ ಡಯಾಬಿಟೀಸ್ ಬಂದವರಿಗೆ ಮತ್ತು ಎಲ್ಲರಿಗೂ, ಡಯಾಬಿಟೀಸ್ ಇದ್ದವ್ರಿಗಂತೂ ಮೆಂತೆ ಒಳ್ಳೆಯದು ಅಂತ ಹೇಳ್ತಾರೆ, ಸ್ವಲ್ಪ ಶುಗರ್ ಕಂಟ್ರೋಲಲ್ಲಿ ಬರುತ್ತೆ ಅಂತ.
ಹ್ಞೂ, ಬರುತ್ತೆ. ಹೌದು
ಎಲ್ರಿಗೂ ಮೆಂತೆ ಜೀರ್ಣಕಾರಿ, ಒಳ್ಳೆಯ ಅಂಶಗಳಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಸೇವನೆ ಮಾಡ್ಬೋದು.
ಹಾಂ
ಅವಾಗ ಚಟ್ನಿ ಎಲ್ಲ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಅದ್ರ ಮುಖಾಂತರ ಆದರೂ ಸೇವನೆ ಮಾಡ್ಬೋದಲ್ಲ.
ಹೌದು, ಡೈರೆಕ್ಟಾಗಿ ತಿಂದರೆ ವಿಷ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆಲ್ಲ ಯೂಸ್ ಮಾಡಿಕೊಂಡ್ರೆ ದೋಸೆಗೆ, ಇಡ್ಲಿಗೆ ಸ್ವಲ್ಪ ಅನ್ನ ಕಹಿ ಆಗತ್ತೆ.
ವಿಷ ಏನಾಗೋದಿಲ್ಲ, ಅದು ಅನ್ನದಷ್ಟೇ. ಯಾಕಂದರೆ ಯಾವುದು ಆಹಾರ ಪದಾರ್ಥನೂ ವಿಷ ಅಂತ ಇಲ್ಲ.
ಹಾಂ ಹೌದು.
ಅಂದರೆ ಒಂದೊಂದು ಸತಿ ಹಂಗೆ ಯೋಚನೆ ಮಾಡ್ತಾರೆ. ಆ್ಯಕ್ಚುಲಿ ಮೆಂತೆ ಮೊಳಕೆ ಬರ್ಸಿನೂ ಕೆಲವ್ರು ತಿಂತಾರೆ ಡೈರೆಕ್ಟಾಗೇನೆ ನೆನೆಸ್ಬಿಟ್ಟು ತಿಂದರೆ, ನಾನು ಹೇಳ್ದಾಗೆ ಡಯಾಬಿಟಿಸ್ ಅವ್ರಿಗೆ ಒಳ್ಳೆಯದು.
ಹಾಂ ಮೇಡಮ್. ಹಾಂ ಹೌದು ಮೇಡಮ್, ಹೌದು.
ಮತ್ತೇನು,
ಈಗ ಸ್ವಲ್ಪ ಈರುಳ್ಳಿ ಹುರ್ಕೊಳ್ಳೋಣ.
ಈರುಳ್ಳಿ ಅಷ್ಟೊಂದು ಬೇಕಾಗತ್ತಾ?
ಬತ್ತಿದ್ರೆ ಇವಾಗ ನೀರಿನ ಅಂಶ ಹೋಗ್ಬಿಡ್ಬೇಕು ಮೇಡಮ್, ಆವಾಗಲೇ ಚಟ್ನಿ.
ಹ್ಞೂ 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 ಹ್ಞೂ. ಹೌದಾ?
ಹಾಂ ಮೇಡಮ್, ಇದು ಸ್ವಲ್ಪ ಇದೆ, ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ ಓಕೆ. ಹ್ಞೂ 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 ಹ್ಞೂ. ಆದರೆ ನೀವು ಎಲ್ಲೂ ಎಣ್ಣೆ ಹಾಕೋದಿಲ್ಲ, ಹಾಗೇನೆ ಹಾಗೆ ಫ್ರೈ ಮಾಡೋದಾ?
ಹಾಗೇನೆ. ಹಾಂ ಹ್ಞೂ ಹ್ಞೂ ಹ್ಞೂ.
Okay okay.
ಎಣ್ಣೆ ಹಾಕಿದ್ರೆ ಇದ್ರ ನೀರಿನ ಅಂಶ ಬತ್ತಲ್ಲ,
ಹ್ಞೂ ಹ್ಞೂ. ಬತ್ತಲ್ಲ ಅನ್ನೋದು ರೀಸನಿಂದ ಡ್ರೈಯಲ್ಲೇ ಎಲ್ಲ. ಹ್ಞೂ ಹ್ಞೂ ಹ್ಞೂ. ಇದು ಸ್ವಲ್ಪ ಹೊತ್ತು ಹುರ್ಕೋಬೇಕಲ್ವಾ? ಓಕೆ ಓಕೆ, ಹುರ್ಕೊಳ್ಳಿ.
ಹುರ್ಕೋಬೇಕಾಗತ್ತೆ ಮೇಡಮ್ ಇದರಲ್ಲಿ.
ಆಯಿತಾ? ಹುರಿದಾಗಿದೆಯಾ?
ಹಾಂ ಮೇಡಮ್, ಆಗಿದೆ.
ಓಕೆ, ಇನ್ನೇನು ಮಾಡೋದು?
ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಇನ್ನೇನಾದರೂ ಹಾಕಬೇಕಾ?
ಈ ಹಾಂ ಮೇಡಮ್, ಕೊಬ್ಬರಿ ಹಾಕಬೇಕಾಗತ್ತೆ, ಹುಣಸೆಹಣ್ಣು ಮತ್ತು ಕೊತ್ತಂಬರಿ, ಆಮೇಲೆ ಉಪ್ಪು ಅದೆಲ್ಲ.
ಓಕೆ, ಇನ್ನೇನು ಬೇಕು? ಹ್ಞೂ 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 ಹ್ಞೂ. ಸರಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಡ್ತೀರಾ?
ಹಾಂ ಮೇಡಮ್.
ಹ್ಞೂ ಹ್ಞೂ, ಸರಿ.
ಈರುಳ್ಳಿ ಇಷ್ಟು ನೀರಿಲ್ಲದೆ ಇರೋ ರೀತಿಯಲ್ಲಿ ಉರಿಬೇಕು ಮೇಡಮ್, ನೀರೇ ಇರಬಾರ್ದು.
ಹುರಿಬೇಕಾ?
ಆಗ ಒಂದು ವಾರ ಬೇಕಾದರೂ ಇದು ಚಟ್ನಿನ ಯೂಸ್ ಮಾಡೋಕ್ಕೆ ಇಟ್ಕೋಬೋದು, ಯೂಸ್ ಮಾಡ್ಬೋದು.
ಓಕೆ ಓಕೆ, ಇಟ್ಕೋಬೋದಾ? ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಒಂಥರ ಡ್ರೈಯಲ್ಲೇ ಹುರಿದು, ನೀವು ಹೇಳ್ದಾಗೆ ಒಂದಿನ ಸಂಡೇ ಮಾಡಿಬಿಟ್ರೆ ಬೆಳಿಗ್ಗೆ ಎದ್ದು ಟೈಮ್ ಇಲ್ಲ ಅಂದಾಗ ಇದನ್ನು ಉಪಯೋಗಿಸ್ಬೋದು.
ಹೌದು. ಹಾಂ ಹಾಂ ಮೇಡಮ್,
ಹ್ಞೂ ಹ್ಞೂ ಹ್ಞೂ. ಕೆಲವರು ಆಫೀಸಿಗೆ ಹೋಗುವಾಗ ಟೈಮ್ ಇರಲ್ಲ, ಚಟ್ನಿ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ.
ಇರಲ್ಲ. ಹಾಂ ಹ್ಞೂ, ಚಪಾತಿಗೆ ಮತ್ತು ದೋಸೆಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಮೇಡಮ್ ಇದನ್ನು.
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ, ಸಾಕಲ್ಲ ಇದು?
ಹ್ಞೂ ಹಾಂ ಮೇಡಮ್.
ಓಕೆ, ಇನ್ನೇನು ಹಾಕ್ತೀರಾ?
ಹುಣಸೆಹಣ್ಣು
ಓಕೆ, ಅದೆಲ್ಲ ಏನು ಹಸಿನೇ ಹಾಕೋದು ಇನ್ನು ಉಳ್ದದೆಲ್ಲ? ಹ್ಞೂ, ಓಕೆ.
ಎಲ್ಲ ಹಸಿನೇ ಹಾಕೋದು
ರುಚಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು ಹಾಕೋದಲ್ವಾ?
ಅಷ್ಟು. ಹ್ಞೂ ಹ್ಞೂ.
ಹ್ಞೂ ಹ್ಞೂ, ಸರಿ. ಮತ್ತು
ಕೊತ್ತಂಬರಿ
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಹ್ಞೂ ಸರಿ, ಇನ್ನೇನು?
ಸ್ವಲ್ಪ ಬೆಲ್ಲ ಕೊಡಿ ಚಮಚ
ಓಕೆ, ತಗೊಳ್ಳಿ. ಸೊ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು ಅಲ್ವಾ?
ಅಷ್ಟು ಸುಮ್ಮನೆ. ಹಾಂ, ರುಚಿಗೆ ಅಷ್ಟೇ ಸ್ವಲ್ಪ.
ಹ್ಞೂ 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 ಸರಿ. ಮತ್ತೇನು? ತೆಂಗಿನ ಕೊಬ್ಬರಿ, ಒಣ ಕೊಬ್ಬರಿ ತೊಗೋಬೇಕಾ ಇದಕ್ಕೆ?
ಕೊಬ್ಬರಿ. ಹ್ಞೂ, ಒಣ ಕೊಬ್ಬರಿ.
ಅಂದರೆ ಜಾಸ್ತಿ ದಿನ ಇಡಬೇಕು ಅಂತಿದ್ರೆ ಓಕೆ ಓಕೆ ಸರಿ.
ಹಾಂ ಮೇಡಮ್, ಇಡಬೇಕು. ಹಾಂ, ಒಣ ಕೊಬ್ಬರಿ ಬೇಕಾಗತ್ತೆ,
ಕಾಯಿ ಆದರೆ ಇಮಿಡಿಯೇಟ್ ಅದೇ ದಿನ ಉಪಯೋಗಿಸ್ಬೇಕಲ್ವಾ? ಹ್ಞೂ ಸರಿ.
ಮಾಡಬೇಕಾಗತ್ತೆ, ಉಳ್ಕೊಳ್ಳಲ್ಲ ಅದು.
ಹ್ಞೂ ಹ್ಞೂ ಸರಿ ಸರಿ.
ಉಪ್ಪು ಕೊಡಿ.
ಹ್ಞೂ ಓಕೆ, ಆಯಿತಾ? ಎಲ್ಲ ಹಾಕಿದ್ದಾಯ್ತಾ?
ಆಯಿತು ಮೇಡಮ್.
ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದೀರಾ?
ಹಾಂ, ಎಲ್ಲ ಹಾಕಾಗಿದೆ ಮೇಡಮ್. ಹ್ಞೂ, ಹಾಕ್ಕೊಳ್ಳೋದಷ್ಟೇ.
ಇನ್ನು ಮಿಕ್ಸಿಗೆ ಹಾಕ್ಕೊಡೋದಾ ಅಷ್ಟೇನಾ?
ಹ್ಞೂ ಮೇಡಮ್.
ಓಕೆ. ಏನು ನೀರು ಹಾಕದೆ ಗಟ್ಟಿ ಚಟ್ನಿ ಆಗಿಬಿಟ್ಟಿದೆ, ಸಾಕಲ್ವಾ?
ಹ್ಞೂ ಮೇಡಮ್. ಹಾಂ ಮೇಡಮ್, ಸಾಕು.
ಹ್ಞೂ.
ಹ್ಞೂ
ಯೂಶ್ವಲಿ ಚಟ್ನಿಗೆ ಅಂದಾಗ ನನಗೆ ನೆನಪು ಬರೋದು ನೀರು ಯೂಶ್ವಲಿ ಹಾಕ್ತೀವಲ್ವ, ಅದಕ್ಕೆ ಕೇಳಿದೆ ನೀರು ಹಾಕ್ಲಾ ಅಂತ.
ಹಾಂ ಹೌದು.
ಆದರೆ ನೀವು ಹೇಳೋದು ಈ ಥರನೇ ಮಾಡಿಕೊಂಡ್ರೆ ಸ್ವಲ್ಪ ದಿನ ಇಡ್ಬೋದು ಅಲ್ವಾ?
ಹಾಂ, ಇಡ್ಬೋದು. ನೀರಿಲ್ಲ ಅಂದರೆ ಅದೇನು ಕೆಡಲ್ಲ, ಹಾಳಾಗಲ್ಲ.
ಹ್ಞೂ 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 ಹಾಳಾಗಲ್ಲ ಅಂತ. ಓಕೆ.
ಹಾಂ ಮೇಡಮ್.
ಸೊ ಚಟ್ನಿ ಇಷ್ಟೇ ಅಲ್ವಾ, ರೆಡಿ ಇದೆ?
ಹ್ಞೂ, ಆ ಚಟ್ನಿ ರೆಡಿ ಇದೆ ಮೇಡಮ್.
ಓಕೆ, ಇನ್ನೇನು ಮಾಡ್ಕೊಳ್ಳೋದು?
ಇವಾಗ ನನಗೆ ಅನ್ನ ಮತ್ತು ಗೋಧಿ ಹಿಟ್ಟು.
ಇದು ಹಿಟ್ಟು ಮಾಡ್ಕೋತೀರಾ?
ಹಾಂ ಹ್ಞೂ, ನಾದ್ಕೋಬೇಕು ಅದನ್ನು.
ಓಕೆ, ಏನು ಬೇಕು ಅದಕ್ಕೆ?
ಬೋಲ್ ಕೊಡಿ.
ಸೊ ಇದು ಯಾವ ಪ್ರಮಾಣ? ಗೋಧಿ ಹಿಟ್ಟು ಮತ್ತು ಅನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀರಾ ಅನ್ನನ?
ಅನ್ನ ಅನ್ನ. ಹಾಂ, ಅನ್ನ.
ಒಂದು ಕಪ್ಪಿಗೆ ಒಂದಾ ಅಥವಾ ಹೇಗೆ ಪ್ರಮಾಣ ಹೇಗೆ ಇದು?
ಇದು ಪ್ರಮಾಣ ಅಂತ ಹೇಳೋಕ್ಕಾಗಲ್ಲ ಮೇಡಮ್.
ಆ ಥರ ಏನಿಲ್ಲ. ಓಕೆ.
ಅನ್ನ ಸ್ವಲ್ಪ ತುಂಬ ಗಟ್ಟಿ ಆಗೋ ತನಕನೂ ನೀರು ಹಾಕ್ಕೊಳ್ಳದೆ ಆ ಹಿಟ್ಟನ್ನು ಗಟ್ಟಿಗೆ ಮಿದ್ಕೋಬೇಕು.
ಹ್ಞೂ ಹ್ಞೂ
ಯಾಕಂದರೆ ನಾವು ಅದನ್ನು ಶೇಪು, ಇಡ್ಲಿ ಶೇಪು ಒಂಥರ ದೀಪದ ಶೇಪಲ್ಲಿ ಮಾಡಿಕೊಂಡು ಹಿಂಗಿಡಬೇಕು.
ಹೌದಾ, ಮಾಡಬೇಕು. ನೋಡೋಣ, ನೀವು ಈಗ ಮಾಡ್ಕೊಂಬಿಡಿ, ಹಾಗೆ ನೋಡೋಣ ಹಾಗಾದರೆ.
ಹಾಂ, ಸರಿ ಸರಿ.
ಹ್ಞೂ ಸರಿ. ಇದಕ್ಕೂ ನೀರೇನು ಹಾಕೋಲ್ಲ ಅಂತ ಹೇಳೋದಲ್ಲ?
ನೀರು ಹಾಕಲ್ಲ ಮೇಡಮ್, ಇಲ್ಲ ಮೇಡಮ್.
ಸರಿ.
ಸ್ವಲ್ಪ ಉಪ್ಪು.
ನೀವು ಜೂನಿಯರ್ ಆರ್ಟಿಸ್ಟ್ ಅಂತ ಹೇಳಿದ್ರಲ್ಲ, ಎಲ್ಲಿ ಯಾವ ಥರ ಏನು ಶೂಟಿಂಗ್ ಎಲ್ಲ ಹೋಗ್ತೀರಾ?
ಹಾಂ
ಸೀರಿಯಲ್ ಎಲ್ಲಿ ಮಾಡಿದ್ದೀರಾ ಯಾವುದಾದ್ರೂ ಸೀರಿಯಲ್ಲು ಆ ಥರ ಎಲ್ಲ?
ಹಾಂ, ಹೋಗ್ತಾ ಇರ್ತೀನಿ ಮೇಡಮ್.
ಹೌದಾ? ಹ್ಞೂ ಹ್ಞೂ
ಹ್ಞೂ, ಎಲ್ಲೋ ಒಂದೊಂದು ಸಣ್ಣ ಪುಟ್ಟ ಡೈಲಾಗ್ಗಳು ಕೊಡ್ತಾರೆ, ಸೀರಿಯಲ್ಗಳಿಗೆ, ಫಿಲಮ್ಗಳಿಗೆ ಹೋಗ್ತಾ ಇರ್ತೀನಿ.
ಹ್ಞೂ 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 ಹೌದಾ? ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮನೇಲಿ ಇರೋಕ್ಕೂ ಬೇಜಾರಾಗತ್ತಲ್ಲ, ಹಂಗಾಗಿ ಅದು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಕಳಿಸಿ.
ಹ್ಞೂ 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 ಹೌದಾ? ಹ್ಞೂ
ಮಗಳು, ಚಿಕ್ಕ ಮಗಳು ಪಾರ್ಲರ್ ಮಾಡ್ಕೊಂಡು ಎರಡು ಪಾರ್ಲರ್ ನಡೆಸೋದ್ರಿಂದ ಮೊಮ್ಮಕ್ಕಳು ನನ್ನ ಹತ್ರನೇ ಇರ್ತಾರೆ.
ಹ್ಞೂ ಹ್ಞೂ ನೀವೇ ನೋಡ್ಕೊಳ್ಳೋದು, ಅವ್ರ ಜವಾಬ್ದಾರಿ ನಿಮಗೆ ಬಿಟ್ಬಿಟ್ಟಿದ್ದಾರಾ?
ಹ್ಞೂ ಮೇಡಮ್.
ಹ್ಞೂ ಹ್ಞೂ ಓಕೆ, ಒಳ್ಳೇದು ಬಿಡಿ, ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಮನಸ್ಸಿಗೊಂದು ನೆಮ್ಮದಿ ಮಕ್ಕಳ ಜೊತೆ ಇದ್ದಾಗ ಅಲ್ವಾ?
ಹ್ಞೂ, ನೀವೇ ನೋಡ್ಕೋಬೇಕು ಅಂತ ಹೇಳಿಬಿಟ್ಟಿದ್ದಾರೆ. ಹೌದು ಮೇಡಮ್. ಅಯ್ಯೋ ಅಯ್ಯೋ, ಅದು ಎಷ್ಟು ಖುಷಿ ಮೇಡಮ್. ಆ ಮಕ್ಕಳು ಸ್ನಾನ, ತಿಂಡಿ, ಊಟ ತಿನ್ನಿಸೋದು ತುಂಬಾ ಖುಷಿ ಆಗುತ್ತೆ ಮೇಡಮ್.
ಖುಷಿನೇ. ಹ್ಞೂ ಹ್ಞೂ ಹ್ಞೂ
ಗೋಧಿ ಹಿಟ್ಟು ಕೊಡಿ.
ಇದಕ್ಕೆ ನೀರೇ ಹಾಕಬಾರ್ದು.
ಹ್ಞೂ ಹ್ಞೂ ಹ್ಞೂ.
ನೀರು ಹಾಕಿದ್ರೆ ಅದು ಶೇಪ್ ಮಾಡೋಕ್ಕೆ ನಮಗೆ ಸಿಕ್ಕಲ್ಲ,
ಓಕೆ ಓಕೆ, ಸರಿ. ಸೊ ಗಟ್ಟಿಯಲ್ಲೇ ಎಷ್ಟು ಹಿಟ್ಟು ಬೇಕೋ ನೀವು ನೋಡ್ಕೊಳ್ತಾ ಹಾಕ್ತಾ ಇರೋದಾ?
ಗಟ್ಟಿ ಹಾಕ್ತಾ ಇರೋದು. ಹೌದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಗಟ್ಟಿ ಆಗುತ್ತೋ ಇದು ಅನ್ನ ಮತ್ತು ಗೋಧಿ ಹಿಟ್ಟು ಅಷ್ಟು ನಮಗೆ ಶೇಪು ಕ್ಲೀನಾಗಿ ಕುತ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಹ್ಞೂ ಹ್ಞೂ ತುಂಬಾ ಈಸಿ, ಟೇಸ್ಟ್ ಕೂಡ ಇರುತ್ತೆ.
ಹ್ಞೂ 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 ಹ್ಞೂ. Okay okay. ಹ್ಞೂ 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 ಹ್ಞೂ.
ಮಕ್ಕಳು ತುಂಬ ಇಷ್ಟಪಡ್ತವೆ.
ಇಲ್ಲ, ಗೋಧಿದು ಯೂಶ್ವಲಿ ಎಲ್ಲರೂ ಏನದು ಚಪಾತಿ ಪೂರಿ ಅಂಥದ್ದೆಲ್ಲ ಮಾಡ್ತಾ ಇರ್ತಾರೆ.
ಹಾಂ
ಇದು ಕಡುಬು ಅನ್ನೋದು ಸ್ವಲ್ಪ ವಿಶೇಷನೇ, ಸ್ವಲ್ಪ ಡಿಫ್ರೆಂಟ್ ಅಲ್ವಾ?
ಹಾಂ ಹೌದು ಮೇಡಮ್. ಇದೆಲ್ಲ ಚಿತ್ರದುರ್ಗ ಮತ್ತು ಹಾಂ ಹಾಂ ನಮಗೆ ಆ ಕಡೆನೇ ಜಾಸ್ತಿ ಇರೋದ್ರಿಂದ ಶಿವಮೊಗ್ಗ ಆ ಕಡೆ ಜಾಸ್ತಿ ನಮ್ಮ ಅತ್ತೆ ಮನೆಯಲ್ಲಿ.
ಹ್ಞೂ ಹ್ಞೂ, ಹೇಳಿದ್ರಲ್ಲ ಅವಾಗ ಆ ಥರ ಮಾಡೋದು. ಹ್ಞೂ ಹ್ಞೂ ಹ್ಞೂ. ಇದು ಚೆನ್ನಾಗಿ ನಾದಬೇಕಾ ಇದು?
ನಾದಬೇಕು ಅಂದರೆ ನಾದಬೇಕು ಅಂತೇನಿಲ್ಲ, ಇದು ಇದು ಹಸಿಟ್ಟು ಮತ್ತು ಸ್ವಲ್ಪ ಗಟ್ಟಿ ಆಗಬೇಕಷ್ಟೇ.
ಓಕೆ. ಹ್ಞೂ ಹ್ಞೂ. ಹೌದಾ?
ಹ್ಞೂ ಈಗ ಆಯಿತು ಮೇಡಮ್,
ಓಕೆ. ಹಿಟ್ಟು ರೆಡಿ ಆಗ್ಬಿಡ್ತಾ?
ರೆಡಿಯಾಗಿದೆ.
ರೆಡಿನಾ? ಇಷ್ಟೇನಾ?
ಆಯಿತು, ಇಷ್ಟೆ.
ಹ್ಞೂ ಹ್ಞೂ. ಚೆನ್ನಾಗಿ ಬೆರಿಬೇಕಲ್ವಾ ಅದು ಹಿಟ್ಟು, ಹಸಿ ಹಿಟ್ಟು, ಅನ್ನ ಎಲ್ಲ.
ಏನು? ಹ್ಞೂ
ಓಕೆ. ಸಣ್ಣ ವಿರಾಮದ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗ ಹಿಟ್ಟೆಲ್ಲ ಉಂಡೆ ಮಾಡಿ ರೆಡಿ ಮಾಡಿದ್ದೀರಲ್ವಾ?
ಹಾಂ ಮೇಡಮ್.
ಈಗೇನು ಮಾಡೋದೀಗ?
ಈಗ ಇದನ್ನು ಇದು ದೀಪದ ಶೇಪಲ್ಲಿ ಮಾಡ್ಕೋಬೇಕು ಇದನ್ನು.
ಹೌದಾ?
ಹ್ಞೂ
ಈಗ ಅದು ಇಡ್ಲಿದು ಏನದು ಅಟ್ಟನ ಅಂದರೆ ಕುಕ್ಕರ್ ಇಟ್ಟಿದ್ದೀರಾ, ಅದನ್ನು ಆನ್ ಮಾಡ್ಕೊಂಡ್ಬಿಡ್ತೀರಾ?
ಹಾಂ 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 ಮೇಡಮ್. ಅದು ನೀರು ಕಾಯಬೇಕಲ್ಲ, ಕುದಿಬೇಕು.
ಹ್ಞೂ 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 ಹ್ಞೂ
ಇದನ್ನು ಈಗ ಹಿಟ್ಟು ಹಾಕ್ಕೊಂಡು ಕೈಗೆ ಅಂಟದಂಗೆ ಸ್ವಲ್ಪ ಹಿಂಗೆ ಶೇಪ್ ಮಾಡ್ಕೋಬೇಕು ಈ ಥರ.
ಹ್ಞೂ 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 ಹ್ಞೂ. ಓಕೆ. ಸ್ವಲ್ಪ ನೀವು ಹೇಳೋದು ಅದಕ್ಕೆ ಸಾಫ್ಟ್ ಬರಲಿ ಅಂತ ಕೈಯಲ್ಲೇ ಮಾಡಿ, ಲಟ್ಸೋದು ಅದು ಇದು ಏನು ಬೇಡ.
ಏನೂ ಇಲ್ಲ. ಹೌದು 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 ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಇದನ್ನು ಮನೇಲಿ ಮಾಡ್ತಾ ಇರ್ತೀರಾ ಅವಾಗವಾಗ?
ಹಾಂ ಮೇಡಮ್. ಅಯ್ಯೋ ತುಂಬ ಇಷ್ಟ ಮನೇಲಿ ಮಕ್ಕಳಿಗೆ, ತುಂಬಾ ಇಷ್ಟಪಡ್ತಾರೆ ಮಮ್ಮಿ ಕಡುಬು ಮಾಡಿ ಅಂತಾನ.
ಹೌದಾ? ಹ್ಞೂ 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 ಹ್ಞೂ
ತುಂಬ ಇಷ್ಟ ಹುಡುಗರುಗಳಿಗೆ ತುಪ್ಪ ಮತ್ತು ಚಟ್ನಿ
ಹ್ಞೂ ಹ್ಞೂ ಹ್ಞೂ. ಬೇರೆ ಇನ್ನೇನು ತಿಂಡಿಗಳೆಲ್ಲ ಮಾಡ್ತೀರಾ? ಏನು ಸ್ಪೆಷಲ್ ಆಗಿ ಮೀನಾ ಅವ್ರದ್ದು ಸ್ಪೆಷಲ್ ಅಂತ ಏನು ತಿಂಡಿ ಇದೆ?
ಅಂತ.
ಎಲ್ಲದೂ ಚೆನ್ನಾಗಿರುತ್ತಾ ಏನು ತಿಂಡಿ ಮಾಡಿದ್ರು?
ಹಂಗೆ ಎಲ್ಲದೂ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಎಲ್ಲೋ ಒಂದೊಂದು ದಿವಸ ಕೆಡ್ಬೋದು, ಮಾಮೂಲು.
ಹ್ಞೂ ಹ್ಞೂ ಹ್ಞೂ. ಅದು ಮಾಮೂಲಿ ಬಿಡಿ.
ಹಾಂ
ಏನು ಯಾವುದೆಲ್ಲ ವೆರೈಟಿ ಮಾಡ್ತೀರಾ? ಯಾವ್ದು ಮಕ್ಕಳು ಇಷ್ಟಪಡ್ತಾರೆ?
ಏನು ದೋಸೆ ಇಷ್ಟಪಡ್ತಾಳೆ ನನ್ನ ಮೊಮ್ಮಗಳು.
ಹೌದಾ?
ಹಾಂ, ಮಮ್ಮಿ ನಾನು ಬಂದರೆ ನೀವು ದೋಸೆ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಕ್ಕಳೆಲ್ಲ ಮಮ್ಮಿ ಅನ್ನೋದ್ರಿಂದ ಅವು ಮೀನ ಮಮ್ಮಿ ಅಂತಲೇ ಕರೀತಾರೆ.
ಹ್ಞೂ ಹ್ಞೂ. ಮೊಮ್ಮಕ್ಕಳು ಮಮ್ಮಿ ಅಂದ್ಬಿಡ್ತಾರಾ?
ಮಮ್ಮಿ ಮಮ್ಮಿ
ಇರಲಿ ಬಿಡಿ.
ಹೇಳ್ಕೊಟ್ಟು ಕೊಟ್ಟು ಸಾಕಾಯಿತು, ಮತ್ತೆ ಅವ್ರು ಅದನ್ನೇ ಹೇಳ್ತಾರೆ.
ಹೌದಾ? ಹ್ಞೂ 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 ಹ್ಞೂ.
ಹ್ಞೂ
ಇರಲಿ, ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು.
ಹಾಂ, ಅವ್ರ ದೊಡ್ಡಮ್ಮನ್ನ ಅವರೆಲ್ಲ ಅಕ್ಕ ಅಂತಾರಲ್ಲ, ಆಶಕ್ಕ ಅಂತ, ಅವರೂ ಸದಾ ಅವ್ರ ಮಗನೂ ಸದಾ ಆಶಕ್ಕ ಅಂತಾನೆ ಕರೀತಾನೆ ಮಕ್ಕಳು.
ಹ್ಞೂ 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 ಹ್ಞೂ. ಅದು ಒಂದೊಂದ್ಸತಿ ಹಾಗೆ ಮನೇಲಿ ದೊಡ್ಡವ್ರೇನು ಕರೀತಾರೋ ಇವರು ಅದೇ ಕರೀತಾರೆ.
ಹಾಂ ಹಾಂ
ಇದು ಇವಾಗ ಒಂದ್ಸತಿ ಮಾಡಿ ಆ ಥರ ಶೇಪ್ ಮಾಡೋದಾ?
ಹಾಂ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಅದಕ್ಕೋಸ್ಕರ ಅದನ್ನ ಸೊಟ್ಟು ಕಡುಬು ಅಂತ ಹೆಸರು ಅದಕ್ಕೆ, ಸೊಟ್ಟು ಸೊಟ್ಟಗಿರುತ್ತೆ ಅಂತನಾ?
ಹಾಂ ಹಾಂ ಮೇಡಮ್. ಹಾಂ ಮೇಡಮ್, ನೋಡಿ ಹಿಂಗೆ.
ಗಿಡುವಾಗ ಒಂದ್ಸತಿ ಈ ಥರ ಒತ್ಬಿಟ್ಟಿಡೋದು.
ಹಾಂ ಹೌದು.
ಹ್ಞೂ ಹ್ಞೂ ಹ್ಞೂ.
ಶೇಪ್ ಚೆನ್ನಾಗಿದೆ ನೀವು ಮಾಡುವಂಥದ್ದು. ಇದನ್ನು ಹಾಗೆ ಇಡೋದಕ್ಕಾಗೋದಿಲ್ವಾ? ಸುಮ್ಮನೆ ತಟ್ಟೆ ಥರ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ.
ಇಲ್ಲ ಮೇಡಮ್, ಸೊಟ್ಟು ಕಡುಬು ಸೊಟ್ಟಾಗೇ ಇರಬೇಕು, ಅದಕ್ಕೆ ಸೊಟ್ಟು ಕಡುಬೆ ಮಾಡ್ತಾಯಿದ್ದೀನಿ ಮೇಡಮ್.
ಸೊಟ್ಟು ಕಡುಬು ಸೊಟ್ಟಿಗೆನೇ ಇರಬೇಕು. ಓಕೆ, ಆಯ್ತಾ ಮಾಡಿ.
ಹಾಂ ಮೇಡಮ್.
ಏನು ಮಾಡೋದು ಅದನ್ನೀಗ?
ಈಗ ಇಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ, ಅದರೊಳಗೆ ಹವೆಲಿ ಅದನ್ನು ಇಟ್ಟು ಬೇಯಿಸ್ಬೇಕಾಗತ್ತೆ.
ಹ್ಞೂ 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 ಓಕೆ, ಇಟ್ಬಿಡಿ.
ಓಕೆ.
ಸೊ ಇದನ್ನು ಅಕ್ಕಿ ಇದರಲ್ಲೆಲ್ಲ ಮಾಡಲ್ವಾ? ಗೋಧಿಯಲ್ಲೇ ಮಾಡೋದಾ? ಗೋಧಿ ಹಿಟ್ಟಲ್ಲೇ ಮಾಡ್ಬೋದಾ?
ಇಲ್ಲ, ಅಕ್ಕಿ ನುಚ್ಚಲ್ಲೂ ಮಾಡ್ಬೋದು ಮೇಡಮ್. ಅಕ್ಕಿದು ಅದು ಸಾಮಾನ್ಯವಾಗಿ ಎಲ್ಲರೂ ಮಾಡಿರ್ತಾರೆ.
ಮಾಡ್ತಾರೆ, ಇದೊಂಥರ ಸ್ಪೆಷಲ್ ಅಂತಲೇ ಹೇಳಿ ನೀವು ಮಾಡೋದು.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ,
ಓಕೆ ಓಕೆ. ಹ್ಞೂ ಹ್ಞೂ
ಇದ್ರ ಮುಚ್ಚಳ ಬೇಕು.
ಹ್ಞೂ ಇದಿವಾಗ ಇಡ್ಲಿಗೆ ಹೇಗೆ ನಾವು ಮಾಡ್ತೀವೋ, ಇಡ್ಲಿ ತಟ್ಟೆ ಇದ್ದರೂ ಅದರಲ್ಲೂ ಮಾಡ್ಬೋದಲ್ವಾ?
ಹಾಂ ಹಾಂ.
ಹಾಗೇನು ಇಡ್ಲಿ ತಟ್ಟೆಯಲ್ಲೂ ಇಟ್ಕೋಬೋದು ಈ ಥರ ಈ ಪಾತ್ರೆ ಇಲ್ಲದಿದ್ರೆ.
ಹ್ಞೂ ಹಾಂ, ಇದಾದರೆ ಎಲ್ಲ ಕಡೆನೂ ಬೇಗ ಬೇಯುತ್ತೆ. ಈ ಥರ ತೂತು ಬಾಣಲಿ ಇದ್ದರೆ ಎಲ್ಲ ಕಡೆ ಬೇಗ ಬೇಯುತ್ತೆ.
ಹ್ಞೂ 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 ತೂತದಿದ್ದರೆ. ಓಕೆ, ಎಷ್ಟೊತ್ತು ಬೇಕಾಗ್ಬೋದು ಇದಕ್ಕೆ ಬೇಯೋದಕ್ಕೆ?
ಇದು ಒಂದು 10 ನಿಮಿಷ ಬೇಕಾಗತ್ತೆ ಮೇಡಮ್.
10 ನಿಮಿಷ ಕಾಯಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ಓಕೆ ಸರಿ.
ಮೇಡಮ್ ಆಗಿರ್ಬೋದು, ನೋಡೋಣವಾ?
ಓಕೆ ಓಕೆ, ಚೆಕ್ ಮಾಡಿಬಿಡಿ.
ಹಾಂ, ಆಗಿದೆ.
ಆಗಿದೆಯಾ?
ಹಾಂ
ಓಕೆ ಸರಿ.
ಮೇಡಮ್, ಸರ್ವಿಂಗ್ ಬೋಲ್ ಕೊಡಿ.
ಸೊ ಖಾನಾವಳಿ ಎಲ್ಲ ನೋಡ್ತೀರಾ?
ಹಾಂ ಮೇಡಮ್, ತುಂಬ ನೋಡ್ತಾ ಇರ್ತೀನಿ.
ನೋಡ್ತಾ ಇದ್ದೀರಾ?
ನನಗೂ ತುಂಬ ಆಸೆ ಇತ್ತು, ನಾನು ಯಾವತ್ತಪ್ಪ ಹೋಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ತುಂಬ ಇದು ಆಸೆ ಪಟ್ಕೊತಾ ಇದ್ದೆ.
ಹ್ಞೂ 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 ಓಕೆ ಓಕೆ, ಒಂದು ಸತಿ ಇವತ್ತು ಬಂದು ಅದು ಒಂದು ಸ್ಪೆಷಲ್ ಆಗಿರೋದೊಂದು ಅಡುಗೆನೇ ಪರಿಚಯ ಮಾಡಿಕೊಡ್ತಾ ಇದ್ದೀರಾ.
ಒಟ್ಟಿನಲ್ಲಿ ಏನೋ ನನಗೂ. ಹಾಂ ಹಾಂ ಮೇಡಮ್, ನನಗೂ ತುಂಬ ಖುಷಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಮೇಡಮ್ ಚಟ್ನಿ ಕೊಡಿ.
ಸೊ ಒಳ್ಳೆಯ ಗಟ್ಟಿ ಚಟ್ನಿ ಕೂಡ ರೆಡಿ ಮಾಡಿಟ್ಟಿದ್ದೀರಾ.
ಹಾಂ ಮೇಡಮ್.
ಹ್ಞೂ ಹ್ಞೂ ಸೊ ಬಸವ ವಾಹಿನಿ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ನೋಡಿದ್ದೀರಾ? ನಮ್ಮ TV ಎಲ್ಲ ನೋಡ್ತಾ ಇರ್ತೀರಾ?
ಹಾಂ ಮೇಡಮ್. ಹಾಂ, ಬಸವ ಟಿವಿಯಲ್ಲಿ ಇವಾಗ ಬಸವಣ್ಣವರು ಇನ್ನೂ ಎಲ್ಲ ಮರ್ತೋಗ್ತಾ ಇದ್ವಿ ನಾವು, ಬಸವಣ್ಣವ್ರ ಬಗ್ಗೆ ನಮಗೆ ಮರ್ತೋಗ್ತಾ ಇದ್ವಿ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ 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 ಹ್ಞೂ
ಆ ಬಸವ ಚಾನಲೊಂದು ಶುರುವಾಗಿ ಇವಾಗ ಮತ್ತೆ ನಮಗೆ ಬಸವಣ್ಣವ್ರ ಬಗ್ಗೆ ಭಕ್ತಿ ಮೂಡೋ ರೀತಿಯಲ್ಲಿ ಪೂಜೆ ಯಾವ ಥರ ಮಾಡಬೇಕು, ಶಿವಪೂಜೆ ಅಂದರೆ ಏನು, ಬಸವಣ್ಣವ್ರಂದರೆ ಯಾರು ಗೊತ್ತೇ ಇರಲಿಲ್ಲ ಮೇಡಮ್ ನಮಗೆ.
ಹೌದು, ಕರೆಕ್ಟ್. ಎಲ್ಲರೂ ಸ್ಕೂಲಲ್ಲಿ ಓದಿದ್ರು, ಮರ್ತು ಬಿಟ್ಟಿದ್ರು ನಿಜವಾಗ್ಲೂ.
ಹೌದು ಮೇಡಮ್, ಬಿಟ್ಬಿಟ್ಟಿದ್ವಿ.
ಕರೆಕ್ಟ್.
ಈಗ ನಮಗೆ BASAVANNA ಅಂದರೆ ಇಷ್ಟು ಅದ್ಭುತನ ಅನ್ನೋ ಅಷ್ಟು ಇದಾಗಿದೆ.
ಹ್ಞೂ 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 ಓಕೆ.
ತುಪ್ಪ ಕೊಡಿ.
ಯೂಶಲಿ ತುಪ್ಪ ಹಾಕೊಂಡು ತಿನ್ನೋದಾ ಇದನ್ನು?
ಹ್ಞೂ ಮೇಡಮ್, ತುಪ್ಪ ಹಾಕಿದ್ರೆ ತುಂಬಾ ಟೇಸ್ಟು.
ಹ್ಞೂ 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 ಮನೇಲೆಲ್ಲ ತುಪ್ಪ ಉಪಯೋಗಿಸ್ತೀರಾ?
ಹ್ಞೂ ಮೇಡಮ್, ಹಳ್ಳಿ ಕಡೆಯಿಂದ ಊರಿಂದ ತಂದುಬಿಡ್ತೀನಿ ನಾನು ಇಲ್ಲಿಂದ.
ಹ್ಞೂ. ಹೌದಾ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಈಗ ವಿಭೂತಿ ಕೊಡಿ.
ನೋಡೋದಕ್ಕೆ ಒಂಥರ ಸ್ಪೆಷಲ್ಲಾಗಿದೆ ಇದು ಕಡುಬು.
ಹೌದಾ?
ನೀವು ಹೇಳ್ದಾಗೆ ಅಂದರೆ ಮಕ್ಕಳಿಗೆ ತುಂಬ ಖುಷಿ ಆಗತ್ತೆ ಇದು ನೋಡೋದಕ್ಕೆ.
ಹಾಂ ಹಾಂ ಹಾಂ,
ಇದೆಯಲ್ಲ ಪ್ರೆಸೆಂಟೇಷನ್ ಅಂತ ಹೇಳ್ತಾರಲ್ಲ, ಹಾಗೆ ಮಕ್ಕಳಿಗೆ ಏನೋ ಒಂದು ಸ್ಪೆಷಲಾಗಿ ಕೊಟ್ಟರೆ ಅದು ತಿಂದೇ ತಿಂತಾರೆ ಅಂತ ಗ್ಯಾರಂಟಿ ಇರುತ್ತೆ ಆ ಥರ.
ಹೌದು ಮೇಡಮ್. ಹಿಡ್ಕೊಂಡು ಓಡಾಡ್ಕೊಂಡು ಬೇಕಾದ್ರೆ ತುಪ್ಪ ಹಾಕ್ಕೊಟ್ಬಿಟ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಚಟ್ನಿ ಏನು ಖಾರ ಅಂತ ಅವ್ರು ಮುಟ್ತಾ ಇದ್ರೂ ಬರೀ ತುಪ್ಪ ಹಾಕ್ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹ್ಞೂ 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 ಓಕೆ ಓಕೆ. ಸೊ ವಿಭೂತಿ ಹಚ್ಚಿ ಅದನ್ನು ಪ್ರಸಾದ ಮಾಡಿದ್ದೀರಾ.
ಹೌದು ಮೇಡಮ್, ವಿಭೂತಿ ಹಚ್ಚಿದ ಮೇಲೆ ಅದು ಪ್ರಸಾದ ಆಗುತ್ತಲ್ವ, ಹಾಗಾಗಿ ಇದು ಗೋಧಿ ಹಿಟ್ಟಿನ ಚೊಟ್ಟ ಕಡುಬು, ಮೆಂತ್ಯ ಚಟ್ನಿ.
ಓಕೆ. ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ ಓಕೆ, ನನಗೂ ಇಷ್ಟ ಆಯಿತು ಮಕ್ಕಳ ಥರನೇ.
ತಿಂದು ಟೇಸ್ಟ್ ನೋಡಿ. ಹ್ಞೂ.
ಇದು ಹಿಂಗೆ ಕಟ್ ಮಾಡ್ಕೊಂಡು ತಿನ್ನೋದಾ ಅಥವಾ ಹಿಂಗೆ ಕೈಯಲ್ಲೇ ತೊಗೊಂಡು ತಿನ್ಬಿಡ್ತೀರಾ? ಯಾವ ಥರ?
ಇಲ್ಲ, ಹಾಂ, ಮುರಿಬೇಕಾಗತ್ತೆ.
ಒಂದು ಮುರಿಬೇಕು. ಹ್ಞೂ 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 ಹಾಕ್ಕೊಂಡು ತಿನ್ನೋದು.
ಸ್ವಲ್ಪ ಲೈಟಾಗಿ ಚಟ್ನಿ ಹಾಕ್ಕೊಂಡು. ಹ್ಞೂ.
ಹ್ಞೂ ಹ್ಞೂ ತುಂಬ ಸಾಫ್ಟಾಗಿದೆ.
ಹಾಂ,
ಒಂಥರ ಏನದು ಮುರಿದಾಗಲೇ ಗೊತ್ತಾಯಿತು. ಈಗ ಯೂಶ್ವಲಿ ನಾನು ಯೋಚಿಸಿದೆ ಗೋಧಿಯಿಂದ ಮಾಡಿದ್ದೆಲ್ಲ ಅನ್ನ ಹಾಕಿದ್ದೀರಲ್ಲ, ಅದಕ್ಕೆ ಒಂಥರ ಸಾಫ್ಟ್ ಬಂದಿದೆ, ಗಟ್ಟಿಯಾಗಿಲ್ಲ.
ಸ್ವಲ್ಪ ಅನ್ನ. ಹಾಂ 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 ಮೇಡಮ್. ರಾತ್ರಿ ಅನ್ನ ಏನಾರು ಮಿಕ್ಕಿದ್ರೂ ಅದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಬಿಟ್ಟು ಈ ಥರ ಮಾಡಿಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ.
ತುಂಬ ರುಚಿಯಾಗಿದೆ.
ಹ್ಞೂ.
ಮತ್ತು ಮೆಂತ್ಯ ಚಟ್ನಿನೂ ಒಂಥರ ಮಸಾಲೆ ಆಗಿ ಚೆನ್ನಾಗಿದೆ. ಇದೊಂಥರ ಸಪ್ಪೆ ಇದೆಯಲ್ಲ, ಅದು ಖಾರ ಖಾರ ಆಗಿ ಒಂಥರ ಸ್ಪೆಷಲ್ ಆಗಿದೆ. ಅದು ಒಳ್ಳೆ ಕಾಂಬಿನೇಷನ್.
ಹಾಂ
ಮಕ್ಕಳಿಗೆ ಬರೀ ತುಪ್ಪ ಹಾಕ್ಕೊಟ್ರು ಮಕ್ಕಳಿಗೆ ಇಷ್ಟ ಆಗುತ್ತೆ, ಚಟ್ನಿನೂ ತಿನ್ನಬೇಕು ಅಂತ ಇಲ್ಲ.
ಹಾಂ, ಹಿಡ್ಕೊಂಡು ತಿನ್ಕೊಂಡು ಅಂತ ಏನಿಲ್ಲ. ಹೌದು.
ಒಂಥರ ಸ್ಪೆಷಲ್ ಆಗಿರೋ ಕಡುಬು. ಯಾವಾಗಲೂ ಅಕ್ಕಿ ಕಡುಬು, ಅಕ್ಕಿ ಉದ್ದು ಎಲ್ಲ ಹಾಕಿರೋದು ತಿಂದಿದ್ದೀನಿ.
ಹ್ಞೂ.
ಗೋಧಿದಂತೂ ಚೊಟ್ಟು ಕಡುಬು ಇದು ಫಸ್ಟ್ ಟೈಮೇ. ಒಂಥರ ಡಿಫ್ರೆಂಟ್ ಆಗಿದೆ. ಮನೇಲಿ ಟ್ರೈ ಮಾಡ್ಬೋದು ಅವಾಗವಾಗ. ಯಾವಾಗಲೂ ಚಪಾತಿ ಪೂರಿ ಅಂಥದ್ದೆಲ್ಲ ಮಾಡಿ ಬೋರ್ ಆಗಿರುತ್ತೆ, ದೋಸೆನೂ ಬೋರ್ ಆಗಿರುತ್ತೆ. ಅವಾಗ ಇಂಥದ್ದೊಂದು ಸ್ಪೆಷಲ್ ಆಗಿ ಮಾಡಿ ಮಕ್ಕಳಿಗೂ ಕೊಡ್ಬೋದು.
ಹಾಂ,
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹೌದು.
ನಮ್ಮ ಖಾನಾವಳಿಗೆ ಬಂದು ಒಂದು ಹೊಸ ಅಡುಗೆನ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನನ್ನ ಕಡೆಯಿಂದನೂ ಖಾನಾವಳಿ ತಂಡದವರಿಗೆ ನಮಸ್ಕಾರ, ಶರಣು ಶರಣಾರ್ಥಿ.